ಅಕ್ರಮ ಸಕ್ರಮ ಕಡತಗಳ ವಿಲೇವಾರಿ ಮಾಡದೆ 5 ವರ್ಷ ಮಾಜಿ ಶಾಸಕರು ಸುಮ್ಮನೆ ಇದ್ದು, ಅವರು ಟ್ಯಾಕ್ಸ್ ಕೊಡದ ಹಿನ್ನೆಲೆಯಲ್ಲಿ ಅವರ ಅವಧಿಯಲ್ಲಿ ಒಂದೇ ಒಂದು ಅಕ್ರಮ ಸಕ್ರಮ ಕಡತ ವಿಲೇವಾರಿ ಮಾಡಿಲ್ಲ ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಆರೋಪಿಸಿದ್ದಾರೆ. ಹಿರೇಬಂಡಾಡಿ ಬಜತ್ತೂರಿನ ಹಲವರು ನನ್ನ ಬಳಿಗೆ ಅಕ್ರಮ ಸಕ್ರಮ ಕಡತ ವಿಲೇವಾರಿಗೆ ಬರುತ್ತಿದ್ದಾರೆ. ನಾನು ಅವರಲ್ಲಿ ಪ್ರಶ್ನೆ ಮಾಡಿದ್ದೆ, ನಿಮ್ಮ ಊರಿನವರೇ ಶಾಸಕರಾಗಿದ್ದರು, ಅವರ ಬಳಿಗೆ ಹೋಗಿ ಕೆಲಸ ಮಾಡಿಸಬಹುದಿತ್ತಲ್ಲವೇ ಎಂದು. ಅದಕ್ಕೆ ಆ ಊರಿನ ಜನ ಮಾಜಿ ಶಾಸಕರ ಬಳಿ ಹಲವು ಬಾರಿ ಹೋಗಿದ್ದೇವೆ, ಪ್ರತಿ ಬಾರಿಯೂ ಮಾಡಿಕೊಡುತ್ತೇವೆ ಎಂದು ದಿನದೂಡುತ್ತಿದ್ದರು. ಇನ್ನು ಕೆಲವರಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ನೀಡುವಂತೆ ಹೇಳುತ್ತಿದ್ದರು. ಟ್ಯಾಕ್ಸ್ ಎನ್ನುತ್ತಿದ್ದೇನೆ, ಟ್ಯಾಕ್ಸ್ ಅಂದರೆ ಏನು ಅನ್ನೋದನ್ನ ಸಾರ್ವಜನಿಕವಾಗಿ ಹೇಳುವಂತಿಲ್ಲ ಎಂದು ಮಾರ್ಮಿಕವಾಗಿ ನುಡಿದಿದ್ದಾರೆ. ಸದ್ಯ ಹಾಲಿ ಶಾಸಕರ ಟ್ಯಾಕ್ಸ್ ಮಾತಿನ ಅರ್ಥವೇನು ಎನ್ನುವುದು ಪ್ರಶ್ನೆಯಾಗಿ ಉಳಿದಿದೆ.
ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಹೈಯೆಸ್ಟ್ ಬಂದವರು ಈ ನಿನ್ನೆ ಬಂದಿರುವಂಥಲ್ಲಿ ಬಜತ್ತೂರು, ಹಿರೇಬಂಡಾಡಿ ಈ ಭಾಗದವರು. ಅವರ ಹತ್ರ ನಾನು ಕೆಲವು ಪ್ರಶ್ನೆಯನ್ನು ಕೇಳಿದೆ. ಬಜತ್ತೂರು ಹಿರೇಬಂಡಾಡಿಯವರು ಬಂದಾಗ ನಾನು ಪ್ರಶ್ನೆ ಕೇಳಿದೆ, ನೋಡಿ ಅಣ್ಣ, ನಿಮ್ಮ ಊರಿನವರು ಶಾಸಕರಾಗಿದ್ದರು, ನಿಮ್ಮ ಊರಿನ ಪಕ್ಕದವರು ಶಾಸಕರು. ನಾನೀಗ ಕೋಡಿಮಾಡಿ ಅಲ್ಲಿಗೆ ಊರು ನಂದಾದರೆ ಬೆಳ್ಳಿಪಾಡಿಯವರು ಬಂದರೆ ನನ್ನ ಪಕ್ಕದ ಊರಿನವರು, ನೆಕ್ಕಿಲಾಡಿಯವರು ನಾನು ಬಂದರೆ ನಮ್ಮ ಪಕ್ಕದ ಊರಿನವರು. ಬಜತ್ತೂರು ಹಿರೇಬಂಡಾಡಿ ಅಂತ ಹೇಳಿದರೆ ನಿಮ್ಮ ಪಕ್ಕದ ಊರಿನವರೇ ಶಾಸಕರಾಗಿದ್ದರು. ಅರ್ಜಿ ಕೊಟ್ಟು 7 ವರ್ಷ, 8 ವರ್ಷ, 9 ವರ್ಷ ಆಯಿತು, ನೀವು ಅಲ್ಲಿ ಹೋಗಲಿಲ್ವಾ, ಇದನ್ನು ಕೇಳಿಲ್ವಾ, ಇದನ್ನು ಯಾಕೆ ಮಾಡಲಿಲ್ಲ ಅಂತ ಕೇಳುವಾಗ ಯಾರ ಹತ್ರ ಕೂಡ ಪ್ರಶ್ನೆಗೆ ಉತ್ತರ ಏನಂತ ಹೇಳಿದ್ರೆ, ನಾನು 3 ಸಲ ಹೋಗಿದ್ದೆ, ನಾನು 4 ಸಲ ಹೋಗಿದ್ದೆ, ಮಾಡ್ತೇನೆ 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 ಅಂತ ಹೇಳ್ಬಿಟ್ಟು 5 ವರ್ಷ ಮುಂದೆ ಹೋಯಿತು. ಕೆಲವರದವರಿಗೆ ಟ್ಯಾಕ್ಸ್ ಕಲೆಕ್ಷನ್ಗೆ, ಟ್ಯಾಕ್ಸ್ ಅಂದರೆ ನಾನು ನನ್ನ ಮೈಕದಲ್ಲಿ ಹೇಳುವುದಿಲ್ಲ, ಟ್ಯಾಕ್ಸ್ ಅಂದರೆ ನಿಮ್ಗೆ ಏನು ಅಂತ ಗೊತ್ತಾಗ್ಬೋದು. ಈ ರೀತಿ ಅದನ್ನು ಮುಂದೆ ಮುಂದೆ ತಗೊಂಡು ಹೋಗಿ ಮಾಡೋದು. ನಾನೇನು ರಾಜಕೀಯವನ್ನು ಮಾತಾಡ್ತಾ ಇಲ್ಲ. ನಮಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ರಿಂದ ದೇವರು ಒಂದು ಅಧಿಕಾರವನ್ನು ಕಲ್ಪಿಸಿದ್ದಾರೆ. ಎಲ್ಲರೂ ಮನುಷ್ಯರು. ನನಗೆ ಇವತ್ತೊಂದು ನೀವೆಲ್ಲ ಆಶೀರ್ವಾದ ಮಾಡುವ ಮುಖಾಂತರ ಈ ಜಾಗವನ್ನು, ಬಡವರ ಜಾಗವನ್ನು ಬಡವರಿಗೆ ಕೊಡುವಂಥ ಒಂದು ಅಧಿಕಾರವನ್ನು ನನಗೆ ದೇವರು ಕೊಟ್ಟಿದ್ದಾರೆ.